ಗುರುಗಳಿಗೆ ನಾರಾಯಣ ಗುರುಗಳ ಇವತ್ತು 171ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ಜನತಾದಳ ಕಚೇರಿಯಲ್ಲಿ ಎಲ್ಲ ಮುಖಂಡರೊಂದಿಗೆ ಮತ್ತು ಪಕ್ಷದ ಅಭಿಮಾನಿಗಳೊಂದಿಗೆ ಇವತ್ತಿನ ದಿನ ಆಚರಣೆ ಮಾಡಲಾಗ್ತಾ ಇದೆ. ನಾರಾಯಣ ಗುರುಗಳು ಮಾಡಿದಂಥ ಸಾಧನೆ ಮತ್ತು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಇವತ್ತು ಏನು ಅನ್ಟಚಬಿಲಿಟಿ ಇತ್ತು, ಅದರ ವಿರುದ್ಧ ಹೋರಾಟ ಮಾಡಿದ್ದಾಗಿರ್ಬೋದು ಮತ್ತು ಎಲ್ಲ ಸಮಾಜ ಒಂದೇ ರೀತಿಯಿಂದ ನಾವು ಕಾಣಬೇಕು, ನಾವು ಮನುಷ್ಯರು, ನಾವು ಮನುಷ್ಯರು, ನಾವು ಮನುಷ್ಯರು ಎಂಬುದು ನಾವು ಮರಿಬಾರ್ದು ಎಂಬ ಒಂದು ಸಂದೇಶ ನಾರಾಯಣ ಗುರುಗಳದು ಯಾವತ್ತೂ ಕೂಡ ಆಗಿತ್ತು. ಇವತ್ತು ಇದೇ ಒಂದು ಕೇರಳದಲ್ಲಿ ಬಹಳಷ್ಟು ಅನ್ಯಾಯ ಆಗ್ತಾ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಅವರು ಶಾಂತ ರೀತಿಯಿಂದ ಎಲ್ಲ ಸಮಾಜಕ್ಕೆ ಒಗ್ಗೂಡಿ ಭಾರತ ದೇಶ ನಮ್ಮದು, ಯಾವತ್ತೂ ಕೂಡ ನಾವು ಬೇರೆ ಬೇರೆ ಜಾತಿ ಜಾತಿಗಳಲ್ಲಿ ಮಧ್ಯದಲ್ಲಿ ನಾವು ಕಚ್ಚಾಡೋದನ್ನ ಬಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಜಾತಿ ಒಂದೇ ಧರ್ಮ ಎಂಬ ಒಂದು ಅನೇಕ ವಚನಗಳು ಅವರು ಬರೆದಿದ್ದಾರೆ. ಮತ್ತು ಅದಷ್ಟೇ ಅಲ್ಲ, ವಿದ್ಯಾನು ಕೂಡ ಬಹಳಷ್ಟು ಶಾಲೆಗಳ ಮುಖಾಂತರ ಕಟ್ಟಡ ಮಾಡಿ ಬಹಳಷ್ಟು ಏನು ಇವತ್ತು ಕೆಳವರ್ಗದ ಜನರಿಗಾಗಿ ಬಹಳಷ್ಟು ಅವರು ಸಮಯವನ್ನು ಕೊಟ್ಟು ಬಹಳ ಉತ್ತಮವಾದಂಥ ಒಂದು ಹೋರಾಟ, ಶಾಂತ ರೀತಿಯಿಂದ ಹೋರಾಟ ಮಾಡಿದ್ದಕ್ಕಾಗಿ ಅವರನ್ನ ನೋಡೋದಕ್ಕಾಗಿ ನಮ್ಮ ಭಾರತದ ರಾಷ್ಟ್ರಗೀತೆ ಬರೆದಂಥ ರವೀಂದ್ರನಾಥ್ ಟ್ಯಾಗೂರ್ ಸಾಹೇಬರು ಕೂಡ ಅವರಿಗೆ ಭೇಟಿ ಹೋಗ್ತಾರೆ. ಅದಷ್ಟೇ ಅಲ್ಲ, ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರನ್ನ ಭೇಟಿ ಮಾಡಲು ಹೋಗ್ತಾರೆ. ಅವರಷ್ಟೇ ಅಲ್ಲ, ಇಂದಿರಾ ಗಾಂಧೀಜಿಯವರಾಗಿರ್ಬೋದು, ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರ ಬಗ್ಗೆ ಬಹಳಷ್ಟು ಜನ ಮಾತಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ದೀವಿ, ಮಾಧ್ಯಮದಲ್ಲಿ ಕೂಡ ಕೇಳಿದ್ದೀವಿ, ತಾವೆಲ್ಲರೂ ಕೂಡ ಓದಿದ್ದೀರಿ ಅಂತ ಅನ್ಕೋತೀನಿ. ವಿಶ್ವದ ನಾರಾಯಣ ಗುರುಗಳ ಬಗ್ಗೆ ಅವ್ರು ಮಾತನಾಡ್ತಾರೆ. ಇಂಥ ಒಬ್ಬ ವ್ಯಕ್ತಿ ವಿಶ್ವದಲ್ಲಿ ಜನಿಸಿದ್ದ, ಹೋರಾಟ ಮಾಡಿದ್ದ, ಅಸ್ಪೃಶ್ಯತೆ ಬಗ್ಗೆ ಬಹಳಷ್ಟು ವಿಚಾರಧಾರೆಗಳನ್ನೆತ್ತಿ ಎಲ್ಲರನ್ನ ಒಂದಾಗಿ ತಂದು ಹೋಗುವಂಥ ಸಮಾಲೋಚನೆಗಳ ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತೇಳಿ. ಯಾಕಂದ್ರೆ ಭಾರತ ದೇಶ ಅಂದ್ರೆ ಮಾತಾಡೋರು ಇರಲಿಲ್ಲ ಮೊದಲು. ಇವತ್ತು ಅವರ ವಿಶ್ವಗುರು ಪೋಪ್ ಅವರು ಇಂಥ ಒಂದು ಗುರುಗಳ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವತ್ತು ನಮ್ಮ ಭಾರತ ದೇಶ ನಿಜವಾಗ್ಲೂ ಇಂಥ ಒಂದು ಸಂತರು ನಮ್ಮ ದೇಶದಲ್ಲಿ ಜನಿಸಿದ್ದಾರೆ ಅಂತ ನಾವೆಲ್ಲರೂ ಧನ್ಯರು ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತಾ ಇದ್ದೀನಿ.
ಬಹಳಷ್ಟು ಜನ, ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲೂ ಕೂಡ ಅಣ್ಣ ಬಸವಣ್ಣನವರು ಬರೆದಂಥ ವಚನಗಳ ಹಾದಿಯಂತೆ ಇವತ್ತು ಬಹಳಷ್ಟು ಮಾದಿಗರ ಚೆನ್ನಯ್ಯ, ಅನೇಕ ಸಂತರು ಇವತ್ತು ನಮ್ಮ ಭಾರತೀಯ ದೇಶಕ್ಕಾಗಿ, ಕನ್ನಡಿಗರಿಗಾಗಿ ಅನೇಕ ವಚನಗಳನ್ನು ಬರೆದಿದ್ದು ನಾವೆಲ್ಲರೂ ನೋಡಿದ್ದೀವಿ. ಅವ್ರ ವಚನಗಳು ದಯಮಾಡಿ ನಾವೆಲ್ಲರೂ ಓದಬೇಕು ಮತ್ತು ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಇಂಥವೆಲ್ಲ ವಚನ ಸಾಹಿತಿಗಳು, ಸಂತರು ಇವತ್ತು ನಮ್ಮ ಭಾರತ ದೇಶಕ್ಕಾಗಿ ಕೊಟ್ಟಂಥ ಕೊಡುಗೆ ಬಗ್ಗೆ ನಾವೆಲ್ಲರೂ ಅವ್ರ ಜೊತೆ ಹಂಚ್ಕೊಂಡು ಮುಂದಿನ ದಿನಮಾನದಲ್ಲಿ ನಮ್ಮ ನಿಜ ಜೀವನದಲ್ಲಿ ಕೂಡ ಆ ವಚನಗಳನ್ನು ಅಳವಡಿಸ್ಕೋಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಭಾಳಷ್ಟು ಸಂತೋಷ ಆಗ್ತಾ ಇದೆ. ನಾರಾಯಣ ಗುರುಗಳು ಇವತ್ತು ಈ ಜಯಂತ್ಯೋತ್ಸವ ಕಾರ್ಯಕ್ರಮ ಸರ್ಕಾರ ವತಿಯಿಂದ ಏನು ಆಚರಣೆ ಮಾಡ್ತಾ ಇದ್ದಾರೆ, ಎಲ್ಲ ಪ್ರತಿ ಶಾಲೆಗಳಲ್ಲಿ, ಸರ್ಕಾರಿಯ ಕಚೇರಿಗಳಲ್ಲಿ ಇವತ್ತು ಇಂಥ ಒಂದು ಮಹಾನ್ ಪುರುಷರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಖುಷಿಯಾದಂಥ ಸಂದರ್ಭ. ಆದರೆ ಇಷ್ಟಕ್ಕೆ ಇದು ನಿಲ್ಲಬಾರ್ದು. ಅವರು ಹಾಕಿದಂಥ ಹಾದಿಯಲ್ಲಿ ನಾವೆಲ್ಲರೂ ಓದಿ ನಮ್ಮ ನಿಜ ಜೀವನದಲ್ಲಿ ಮತ್ತೊಮ್ಮೆ ನಾವು ಅಳವಡಿಸ್ಬೇಕಂತ ನಮ್ಮ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳಷ್ಟು ಮುಖಂಡರುಗಳು ಅನೇಕ ವಿಚಾರಗಳನ್ನು ನಮ್ಮ ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ತಾರೆ. ನಾನು ಸ್ವಲ್ಪ ಯಾದಗಿರಿ ಇದೆ, ನಾರಾಯಣ ಗುರುಗಳ ಜಯಂತ್ಯೋತ್ಸವ ಕಾರ್ಯಕ್ರಮ ಅತಿಥಿಯಾಗಿರೋದ್ರಿಂದ ನಾನು ಹೋಗಬೇಕಾಗಿದೆ. ಅದಕ್ಕೆ ನನ್ನನ್ನು ತಾವೆಲ್ಲರೂ ಕ್ಷಮಿಸಿ, ನಾನು ಹೋಗ್ತೀನಿ, ಮತ್ತೆ ಬೇಗ ಬರ್ತೀನಿ. ಮುಂದಿನ ಕಾರ್ಯಕ್ರಮ ಸೂರತ್ ಸರು, ಬಿರ್ಬಿಟ್ಟಿ ಸರು ಎಲ್ಲರೂ ಮಾತಾಡಿ ಕಾರ್ಯಕ್ರಮವನ್ನು ಮುಂದುವರಿಸಬೇಕು. ಜಯಂತ್ಯೋತ್ಸವದ ಅಧ್ಯಕ್ಷರು ಕೂಡ ಬರ್ತಾ ಇದ್ದಾರಂತೆ. ಈ ಸಮಾಜದ ಒಂದು 16ನೇ ತಾರೀಕಿಗೆ ನಾರಾಯಣ ಗುರುಗಳ ಒಂದು ದೊಡ್ಡ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ವಿಶೇಷವಾಗಿ ನಾರಾಯಣ ಗುರುಗಳ ಜಯಂತಿ ಅಂತಂದರೆ ಕೇವಲ ಅದು ಈಡಿಗ ಜನಾಂಗಿಗೆ ಅಷ್ಟೇ ಅಲ್ಲ, ಅನೇಕ ಸಮಾಜದವರು ಆ ಜಯಂತಿಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ನಾನು ಕೂಡ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀನಿ, ತಾವು ಕೂಡ ಒಂದು ಆ ಕಾರ್ಯಕ್ರಮದಲ್ಲಿ ಬಂದು ನಾರಾಯಣ ಗುರುಗಳ ಒಂದು ಆಶೀರ್ವಾದ ತಾವು ಕೂಡ ಪಡೀರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಪಕ್ಷದ ಇನ್ನೊಂದು ವಿಚಾರ ತಮಗೆಲ್ಲರಿಗೂ ಗೊತ್ತಿರಲಿ, ಇದೇ ಬರುವ 9ನೇ ತಾರೀಕಿಗೆ ಬೀದರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ತಮಗೆಲ್ಲರಿಗೂ ಗೊತ್ತಿದೆ, ಈಗ ರೈತರ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಎಲ್ಲ ಹೆಸರು, ಉದ್ದು, ಇವತ್ತು ತೊಗರಿ ಏನೂ ಕೂಡ ಇವತ್ತು ರೈತರಿಗೆ ಯಾವುದೇ ರೀತಿಯಿಂದ ಕೂಡ ಈ ಸಲ ಲಾಭ ಇಲ್ಲ. ಸಂಪೂರ್ಣವಾಗಿ ರೈತ ಇವತ್ತು ಕಣ್ಣೀರು ಹಾಕಂತ ಪರಿಸ್ಥಿತಿಯಲ್ಲಿದ್ದಾರೆ.